ಸಿಕ್ಕಾಪಟ್ಟೆ ರೇಟ್ಗಳು ಜಾಸ್ತಿ ಆಗಿದೆ. ಬೀನ್ಸ್ ಇನ್ನೂರು ರೂಪಾಯಿ ಕೆ ಜಿ, ಕ್ಯಾರೆಟ್ ನೂರ ಇಪ್ಪತ್ತು, ಇಪ್ಪತ್ತು ರೂಪಾಯಿ ಇರೋ ಮೂಲಂಗಿ ಎಪ್ಪತ್ತು ರೂಪಾಯಿ ಆಗಿದೆ. ಕೊತ್ತಂಬರಿ ಕಟ್ಟು ಹತ್ತು ರೂಪಾಯಿ ಇರೋದು ಎಪ್ಪತ್ತು ರೂಪಾಯಿ. One is to five, one is to seven ಆದರೆ ನೀವು ಈ ಭಾಗ್ಯ ಆ ಭಾಗ್ಯ ಕೊಟ್ಟು ಐದು ಭಾಗ್ಯ ಕೊಟ್ಟು ಇದು ಆರನೇ ಭಾಗ್ಯನೂ ಕೊಟ್ಬಿಟ್ಟಿದ್ದೀರಾ ಜನಗಳಿಗೆ. ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ಈ ರೇಟ್ಗಳೆಲ್ಲ ತುಂಬ ಕಡಿಮೆ ಮಾಡಿ. ರೈತರಿಗೆ ಕರೆಂಟು, ನೀರು, ಅವ್ರಿಗೆ ಏನು ಸೌಕರ್ಯ ಬೇಕು ಅದೆಲ್ಲ ಕೊಟ್ಟರೆ ಈ ಬೆಲೆಗಳೆಲ್ಲ ಆದಷ್ಟು ಕಡಿಮೆ ಆಗುತ್ತೆ. ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ರೇಟ್ ಕಡಿಮೆ ಮಾಡಿ. ಬೀನ್ಸ್ ರೇಟ್ ಇನ್ನೂರು ರೂಪಾಯಿ ಆಗ್ಬಿಟ್ಟಿದ್ರೆ ಏನು ಮಾಡೋದು? ಕ್ಯಾರೆಟು ನೂರ ಇಪ್ಪತ್ತು ರೂಪಾಯಿ, ಮುಲ್ಲಂಗಿ ಇಪ್ಪತ್ತು ರೂಪಾಯಿ ಇರೋದು ಎಪ್ಪತ್ತು ರೂಪಾಯಿ ಆಗಿದೆ. ಕೊತ್ತಂಬರಿ ಕಟ್ಟು ಹತ್ತು ರೂಪಾಯಿ ಇರೋದು ಎಪ್ಪತ್ತು ರೂಪಾಯಿ ಆಗಿದೆ. ಟೊಮೆಟೊ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇರೋದು ನಲ್ವತ್ತೈದು ರೂಪಾಯಿ ಆಗಿದೆ. ಈ ಥರ ಮಾಡಿದ್ರೆ ಬೂಡಿ ಬಡ ಕೂಲಿಗಾರರು ಹೆಂಗೆ ಕೆಲಸ ಮಾಡ್ತಾರೆ? ದಿನಕ್ಕೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೂಲಿ ಬರುತ್ತೆ. ನೀವು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟೆ, ಅದು ಕೊಟ್ಟೆ, ಇದು ಕೊಟ್ಟರೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕಿತ್ಕೊತಾ ಇದ್ದೀರಾ ನಮ್ಮ ಹತ್ರದಿಂದ. ತುಂಬ ಕಷ್ಟ. ಐದು ಭಾಗ್ಯ ಅದು ಇದು ಆರನೇ ಭಾಗ್ಯನೂ ಕೊಟ್ಬಿಟ್ಟಿದ್ದೀರಾ ನಮಗೆ. ದಯ ದಯವಿಟ್ಟು ಇದು ಆದಷ್ಟು ಬೇಗ ಕಡಿಮೆ ಮಾಡಿ ಬೆಲೆಗಳು. ನಾವು ಸರ್ಕಾರನ ಕೇಳ್ಕೊಳ್ಳೋದು ಇಷ್ಟೇ.
ತರಕಾರಿ ಬೆಲೆ ಜಾಸ್ತಿ ಆಗಿದೆ, ಟಮಾಟ ಬೆಲೆ ಜಾಸ್ತಿ ಆಗೈತೆ, ಕೊತ್ತಂಬರಿ ಐವತ್ತು ರೂಪಾಯಿ ಕಟ್ಟಾಗೈತೆ. ನಾವು ಹೆಂಗೆ ಜೀವನ ಮಾಡೋದು? ನಾವು ಮನೆ ಕೆಲಸ ಮಾಡೋರು, ನಮ್ಮ ಕೂಲಿ ಮಾಡ್ಕೊಂಡು ತಿನ್ನೋರೆಲ್ಲ ನಾವು ಹೆಂಗೆ ಜೀವನ ಮಾಡೋಣ? ಎಲ್ಲ ಬೆಲೆ ಜಾಸ್ತಿ ಆಗಿದೆ, ಕಮ್ಮಿ ಆಗಬೇಕು. ಎಲ್ಲ ಬೆಲೆ ಕಮ್ಮಿ ಆಗಬೇಕು. ನಾವು ಬಡವರು, ಮನೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು ಹೆಂಗಪ್ಪ ಮಾಡೋದು ಜೀವನನ? ಎಲ್ಲ ಬೆಲೆ ಕಮ್ಮಿ ಮಾಡಬೇಕು.
ನಿಮ್ಮ ಹೆಸರು ಹೇಳಿ.
ಲಲಿತಾ.
ಫೋರಮಿಂದ ದೊಡ್ಡಕೊಂಡೆ ಕಾಕ್ಸ್ಟೌನು ಬೆಲೆ ಏರಿಕೆ ಆಗಿದೆ, ಬೆಲೆ ಏರಿಕೆ ಆಗಿದೆ. ರೈತರಿಗೆ ಸರ್ಕಾರದವರು ಕಾಂಪನ್ಸೇಷನ್ ಕೊಟ್ಟು ನಮ್ಮ ಕಾಮನ್ ಪೀಪಲ್ಗೆ ಸೇಮ್ ಹಳೆ ರೇಟಲ್ಲೇ ಬಡವ್ರಿಗೆ ಏನೋ ಎಲ್ಲ ಕಾಮನ್ ಪೀಪಲ್ ಎಲ್ಲ ಯಾವ ದಿವಸಾನು ನಮ್ಮ ವೆಜಿಟೇಬಲ್ ಬೇಕಾಗ್ತದೆ. ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟು ರೈತರಿಗೆ ನಮ್ಮ ರೇಟು ಎಲ್ಲ ಇಳಿಸ್ಬೇಕಾಗ್ತದೆ.
ಅಗತ್ಯ ವಸ್ತುಗಳ ಬೆಲೆ ಎಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತೀವಿ. ತರಕಾರಿನೂ ಆಗಿದೆ, ಬೇಳೆ ಕಾಳುಗಳು
ಪ್ರತಿಯೊಂದೂ ಅಷ್ಟೇ. ದಿವಸ ದಿವಸ ತಿನ್ನೋ ಪದಾರ್ಥಗಳಿದೆಲ್ಲ. ಅದರಿಂದ ಗೌರ್ಮೆಂಟ್ ಅವರು ಅವ್ರಿಗೆ ರೈತರಿಗೆ
ಪರಿಹಾರ ಕೊಡಬೇಕು.
ಪರಿಹಾರ ಕೊಟ್ಟು ರೇಟ್ ಇಳಿಸ್ಬೇಕಾಗ್ತದೆ. ಎನ್ ಎಸ್ ರವಿ ಕಾಕ್ಸ್ಟೌನ್.
ಇಳಿಸಿ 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 ಇಳಿಸಿ.
ಬೆಲೆ ಇಳಿಸಿ, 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 ಬೆಲೆ ಇಳಿಸಿ. ಬೇಕೇ ಬೇಕು, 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 ಬೇಕೇ ಬೇಕು.